ಆರಾಧನೆ ತಂದೆಯೇ, ಆರಾಧನೆ ಯೇಸುವೇ, ಆರಾಧನೆ ಆತ್ಮನೇ, ತ್ರಯೇಕ ದೇವನೇ. ಆರಾಧನೆ ತಂದೆಯೇ, ಆರಾಧನೆ ಯೇಸುವೇ, ಆರಾಧನೆ ಆತ್ಮನೇ, ತ್ರಯೇಕ ದೇವನೇ. ಪರದಿಂದಿಳಿದ ದೇವ, ನೀನಾದೆ ರೊಟ್ಟಿಯ ರೂಪ. ಪರದಿಂದಿಳಿದ ದೇವ, ನೀನಾದೆ ರೊಟ್ಟಿಯ ರೂಪ. ನಿನ್ನನ್ನು ನಾ ಭುಜಿಸಲು ನನಗಾಯ್ತು ರಕ್ಷಣೆಯು. ನಿನ್ನನ್ನು ನಾ ಸ್ತುತಿಸಲು ಬಾಳೆಲ್ಲ ಆನಂದವು. ಆರಾಧನೆ ತಂದೆಯೇ, ಆರಾಧನೆ ಯೇಸುವೇ, ಆರಾಧನೆ ಆತ್ಮನೇ, ತ್ರಯೇಕ ದೇವನೇ. ಆರಾಧನೆ ತಂದೆಯೇ, ಆರಾಧನೆ ಯೇಸುವೇ, ಆರಾಧನೆ ಆತ್ಮನೇ, ತ್ರಯೇಕ ದೇವನೇ. ಪೂರ್ವಜರುಂಡರು ಮನ್ನಾ, ಸಾವವರ ಬಿಡಲಿಲ್ಲವಲ್ಲ. ಪೂರ್ವಜರುಂಡರು ಮನ್ನಾ, ಸಾವವರ ಬಿಡಲಿಲ್ಲವಲ್ಲ. ನಿನ್ನ ದೇಹವುಂಡವರೆಲ್ಲ ಎಂದಿಗೂ ಸಾಯುವುದಿಲ್ಲ. ಪರಮ ಪ್ರಸಾದದಿ ನೀನು ಎಂದಿಗೂ ಬದುಕಿರುವೆಯಲ್ಲ. ಆರಾಧನೆ ತಂದೆಯೇ, ಆರಾಧನೆ ಆರಾಧನೆ ಆತ್ಮರೇ,
ತ್ರಿಯೇಕ ದೇವರೇ, ಆರಾಧನೆ ತಂದೆಯೇ, ಆರಾಧನೆ ಯೇಸುವೇ, ಆರಾಧನೆ ಆತ್ಮರೇ, ತ್ರಿಯೇಕ ದೇವರೇ. Hallelujah, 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 hallelujah. ಪರದಿಂದಿಳಿದ ಜೀವಂತ ರೊಟ್ಟಿ ನಾನೇ ಎಂದು ಹೇಳಿದ್ದೀರಿ ಸ್ವಾಮಿ. ಐದು ರೊಟ್ಟಿ ಎರಡು ಮೀನಿಂದ ಐದು ಸಾವಿರ ಜನರಿಗೆ ಮೃಷ್ಟಾನ್ನ ಕೊಟ್ಟ ಸಾವಿರಾರು ಜನರು ನಿಮ್ಮನ್ನು ಹಿಂಬಾಲಿಸುವಾಗ ನೀವು ಮಾತನಾಡಿದ್ದೀರಿ, ಲೌಕಿಕವಾದ ಆಹಾರಕ್ಕಾಗಿ ತವಕ ಪಡಬೇಡಿ, ಸ್ವರ್ಗ ಸಾಮ್ರಾಜ್ಯದ ನಿಮಿತ್ತ ರೊಟ್ಟಿಯನ್ನು ನೀವು ತಿನ್ನುವವರಾಗಿರಬೇಕು. ಆ ರೊಟ್ಟಿ ನಾನೇ, ಸ್ವರ್ಗದಿಂದ ಇಳಿದು ಬಂದ ಜೀವಂತ ರೊಟ್ಟಿ ನಾನೇ ಎಂಬುದಾಗಿ. ಸ್ವಾಮಿ, ಕಥೋಲಿಕ ಧರ್ಮಸಭೆಯ ವಿಶ್ವಾಸದ ಅಡಿಸ್ಥಾನದಲ್ಲಿ ಯುಗಾಂತ್ಯದವರೆಗೂ ನೀವು ನಮ್ಮೊಡನೆ ಜೀವಿಸಲು ತೆಗೆದುಕೊಂಡ ಮತ್ತೊಂದು ರೂಪವೇ ಪರಮಪ್ರಸಾದ. ಆ ಬಿಳಿಯ ರೊಟ್ಟಿಯಲ್ಲಿ ನಮ್ಮ ಹೃದಯಕ್ಕೆ ಬಂದು ವಾಸಿಸಲು ನಮ್ಮ ಹೃದಯವನ್ನು ದೇಗುಲ ಮಾಡಿಕೊಂಡಿರಿ. ಆ ಹೃದಯದಲ್ಲಿ ನೆಲೆಸಲು ರೊಟ್ಟಿಯಾದಿರಿ. ಕನಿಷ್ಠನಲ್ಲಿ ಕನಿಷ್ಠನಾಗಿ ಲೋಕದಲ್ಲಿ ಜೀವಿಸಿ ಕನಿಷ್ಠ ರೊಟ್ಟಿಯಾಗಿ ನಮ್ಮ ಹೃದಯಕ್ಕೆ ಬರಲು ನೀವು ನಿಮ್ಮನ್ನೇ ತ್ಯಜಿಸಿಕೊಂಡಿರಿ. ಒಮ್ಮೆ ಯೆಶಾಯ ಹೇಳುವ ಹಾಗೆ, ನಮ್ಮ ಒಳಿತಿಗಾಗಿ ನಿಮ್ಮ ದೇಹ ಛಿದ್ರವಾಯಿತು, ನನ್ನ ಸೌಖ್ಯಕ್ಕಾಗಿ ನಿಮ್ಮ ದೇಹ ಬಾಸುಂಡೆಯಾಗಿ ಮಾರ್ಪಟ್ಟಿತು. ಇಗೋ, ನನ್ನ ಸೌಂದರ್ಯಕ್ಕಾಗಿ ನನ್ನ ಒಳಿತಿಗಾಗಿ ನಿನ್ನ ರೂಪ ಕುರೂಪವಾಗಿ ಮಾರ್ಪಟ್ಟಿತು. ಕರ್ತನೇ, ಅನೇಕ ಕಾರ್ಯಗಳು ನನಗಾಗಿಯೇ ನನಗಾಗಿಯೇ ಎಲ್ಲವನ್ನ ಮಾಡಿದ ನೀವು ಹೇಳಿದಿರಿ, ಒಬ್ಬ ಸ್ನೇಹಿತನಿಗೆ ಮತ್ತೊಬ್ಬ ಸ್ನೇಹಿತ ಪ್ರಾಣ ಕೊಡುವುದಕ್ಕಿಂತ ಮಿಗಿಲಾದದ್ದು ಬೇರಾದಾದರೂ ಉಂಟೆ ಎಂಬುದಾಗಿ. ನನ್ನನ್ನು ಸ್ನೇಹಿತ ಎಂದು ಕರೆದು ಪ್ರಾಣ ಕೊಟ್ಟ ದೇವರೇ, ಈ ಲೋಕದ ಪಾಪಿಗಳಾಗಿ ಈ ಲೋಕದಲ್ಲಿ ಜೀವಿಸುವಾಗ ನೀವು ನಮ್ಮ ಸ್ನೇಹಿತರೆಂದು ಮರೆತು ಲೋಕವನ್ನ ಸ್ನೇಹಿತರಾಗಿ ಮಾರ್ಪಡಿಸಿಕೊಂಡಿದ್ದು ಪಾಪದಲ್ಲಿಯೇ ಜೀವಿಸುತ್ತಿರುವ ನಮಗಾಗಿ ಇಂದು ಪಿತನಲ್ಲಿ ಭಿನ್ನಯಿಸುತ್ತಿರುವ ಏಕಮಾತ್ರ ಮಧ್ಯಸ್ಥಿಕರು ನೀವಾಗಿದ್ದೀರಿ ಸ್ವಾಮಿ. ನಿಮ್ಮ ಮುಂದೆ ಕುಳಿತು ನಾವು ಭಿನ್ನಹ ಮಾಡುತ್ತಿರುವಾಗ ನಿಮ್ಮ ನಮ್ಮ ಪ್ರಾರ್ಥನೆಗೆ ನೀವು ಸದುತ್ತರ ಕೊಡುವವರು. ನೀವು ಹೇಳಿದಿರಲ್ಲ ಸ್ವಾಮಿ, ನನ್ನನ್ನು ಕೂಗಿ ಕರೆ, ನಾನು ನಿನಗೆ ಸದುತ್ತರ ಕೊಡುವನೆಂದು, ನನ್ನನ್ನು ಬೇಡಿಕೋ, ನಾನು ನಿನಗೆ ಉತ್ತರ ಕೊಡುವೆನೆಂದು ಹೇಳಿದ್ದೀರಿ ಸ್ವಾಮಿ. ಅದಕ್ಕಾಗಿ ನಿಮ್ಮ ಮುಂದೆ ಬಂದಿದ್ದೇವೆ ಕರ್ತನೆ. ಬೇಡಲು ನಾವು ಬರಿಗೈ ದಾಸರಾಗಿದ್ದೇವೆ ಕರ್ತನೆ. ನಮ್ಮ ಹೃದಯ ಕತ್ತಲಾಗಿದೆ ರಾಜ. ನೀವೇ ಬೆಳಕು, ನೀವೇ ಶಾಶ್ವತ ಬೆಳಕಾಗಿದ್ದೀರಿ, ನೀವೇ ಶಾಶ್ವತ ಪರಿಹಾರವಾಗಿದ್ದೀರಿ ಸ್ವಾಮಿ. ಕರ್ತನೆ, ನಿಮ್ಮ ಮುಂದೆ ಮೊರೆ ಇಡುವಾಗ ನಮ್ಮ ಮೊರೆಯನ್ನು ಆಲಿಸಿ ಆಶೀರ್ವದಿಸುವ ದೇವರು ನೀನು ಸ್ವಾಮಿ. ಬಾಯಿ ತೆರೆದು ಮಾತನಾಡುವುದಕ್ಕಾಗಿಯೇ ನಮ್ಮ ಜೀವನದಲ್ಲಿ ಕೆಲವೊಂದು ಕಷ್ಟಗಳನ್ನು ನೀವು ನನಗೆ ದಯಪಾಲಿಸುವವರಾಗಿದ್ದೀರಿ. ಹೇಳಿದಿರಲ್ಲ, ನೀವು ಸಹಿಸಲಾರದೆ ಇರುವುದನ್ನು ನಾನು ನಿಮಗೆ ಕೊಡುವುದಿಲ್ಲ ಎಂಬುದಾಗಿ. ತುಸುಕಾಲ ಈ ಲೋಕದಲ್ಲಿ ಕಷ್ಟ ಸಂಕಟಗಳು ನಿಮಗೆ ಇರುವುದು, ಆದರೆ ಆ ಕಷ್ಟ ಸಂಕಟಗಳು ನಿಮಗೆ ಸಂತೋಷವಾಗಿ ಮಾರ್ಪಡುವಾಗ ನಿಮ್ಮಿಂದ ಯಾರು ಕಸಿದುಕೊಳ್ಳಲಾಗರು. ನಿಮಗಿಂತ ಮುಂಚೆ ನಾನು ಹೋಗಿ ಬಾಗಿಲನ್ನು ತೆರೆಯುತ್ತೇನೆ. ನಾನು ತೆರೆದದ್ದನ್ನು ಯಾವನು ಮುಚ್ಚಲು ಸಾಧ್ಯವಿಲ್ಲ, ನಾನು ಮುಚ್ಚಿದ್ದನ್ನು ಯಾರು ತೆರೆಯಲು ಸಾಧ್ಯವಿಲ್ಲ ಎಂಬುದಾಗಿ ನಮಗಿಂತ ಮುಂಚಿತವಾಗಿ ನಮಗಾಗಿಯೇ ನಮ್ಮ ಕುರಿತು ಯೋಜನೆಗಾಗಿಯೇ ಸಿದ್ಧಪಡಿಸಲು ನೀವು ಮುಂದಾಳಾಗಿ ಹೋಗುತ್ತೇನೆ ಎಂಬುದಾಗಿ ನುಡಿದಿದ್ದೀರಿ ಕರ್ತನೆ. ಅದಕ್ಕಾಗಿಯೇ ನಮ್ಮನ್ನು ಸುರಕ್ಷಿತವಾಗಿರಲು ಪರಿಶುದ್ಧಾತ್ಮರನ್ನು ನಮ್ಮ ನಿತ್ಯ ಜೀವನದಲ್ಲಿ ಕೊಟ್ಟಿದ್ದೀರಿ. ದಿವ್ಯ ಬಲಿ ಅರ್ಪಣೆಯ ಮೂಲಕ ಪ್ರತಿದಿನವೂ ನಿಮ್ಮನ್ನು ಸ್ವೀಕರಿಸಿ, ನಿಮ್ಮನ್ನು ಹೃದಯದಲ್ಲಿ ಸ್ವೀಕರಿಸಿ, ನಾನು ನಿನ್ನನ್ನೇ ನೆನೆದುಕೊಂಡು ಪರಿಶುದ್ಧನಾಗಿರಬೇಕೆಂದೇ ನಮಗೆ ಬಲಿಪೂಜೆಯಲ್ಲಿ ಬಲಿಯ ಆಹಾರವಾಗಿ ನಿಮ್ಮ ದೇಹವನ್ನ, ನಿಮ್ಮ ರಕ್ತವನ್ನ ನಮಗೆ ಕೊಟ್ಟಿರಿ ಸ್ವಾಮಿ. ಅದನ್ನು ತಿಂದು ಅದನ್ನು ಕುಡಿದು ಅವನಿನ್ನೆಂದಿಗೂ ಪಾಪಕ್ಕೆ ಜಾರಲಾರನೆಂಬುದಾಗಿ ವಿಶ್ವಾಸಿಸಿ ತೆಗೆದುಕೊಳ್ಳುವಾಗ ಕರ್ತನೆ, ನೀವೊಬ್ಬರೇ ನಮಗೆ ಸರ್ವಸ್ವ ಎನ್ನುವಾಗ ಈ ಲೋಕದ ಕಡೆಯಲ್ಲಿ ನಾವು ಹೋಗಲು ಸಾಧ್ಯವಿಲ್ಲ. ಸಂತ ಪೌಲ ಹೇಳುವಂತೆ, ನನ್ನ ಯೇಸು ಕ್ರಿಸ್ತರಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ, ಈ ಲೋಕವು ಲೋಕದಲ್ಲಿರವು ನನ್ನ ಕಾಲ ಕಸ ಎಂಬುದಾಗಿ ಸಂತ ಪೌಲರು ಹೇಳುತ್ತಾರೆ. ನಿಮ್ಮನ್ನೇ ಆಶ್ರಯಿಸಿಕೊಂಡು, ನಿಮ್ಮನ್ನೇ ಸಕಲವನ್ನ ಕಾಣುತ್ತಾ, ನಿಮ್ಮನ್ನೇ ಎಲ್ಲವನ್ನ ಪಡೆದಿದ್ದೇವೆ ಎಂದು ಸಂತೋಷಿಸುತ್ತಾ ಕರ್ತನೆ, ಈ ಲೋಕದಲ್ಲಿ ನಮ್ಮನ್ನು ಅನುಗ್ರಹಿಸುವ ಜೀವಿತವನ್ನು ಜೀವಿಸುವಾಗಲೆಲ್ಲ ನಿಮ್ಮನ್ನು ಹೊಗಳಿ ಆಡುತ್ತಾ, ನಿಮ್ಮನ್ನು ಮಹಿಮೆ ಪಡಿಸುತ್ತಾ ಕರ್ತನೆ, ನಮ್ಮ ಕಷ್ಟದಲ್ಲೂ ಕಣ್ಣೀರಲ್ಲೂ ನಿಮ್ಮ ಸಿಲುಬೆಯ ಹಾದಿಯಲ್ಲಿ ಸಾಗುತ್ತಾ ನಿಮ್ಮ ಮಹಿಮೆಯಲ್ಲಿಯೂ ನಾವು ಮಹಿಮೆಯನ್ನು ಕಾಣುವಂತೆ ನಮ್ಮೆಲ್ಲರನ್ನು ಅನುಗ್ರಹಿಸಿ ಆಶೀರ್ವದಿಸಿರೆಂದು ಈ ಆರಾಧನೆಯ ಸಮಯದಲ್ಲಿ ಕರ್ತನೆ, ನಮ್ಮ ಬಿನ್ನಹಗಳನ್ನು ನಿಮ್ಮ ಮುಂದೆ ತೋಡಿಕೊಳ್ಳುವಾಗ, ನಮ್ಮ ಹೃದಯದಲ್ಲಿ ನೀವು ಮಾತನಾಡುವಂತೆ ನಾವು ನಿಮ್ಮ ಮುಂದೆ ಪ್ರಾರ್ಥಿಸುವಾಗ ಕರ್ತನೆ, ಆ ಎಲ್ಲಾ ಪ್ರಾರ್ಥನೆಗಳನ್ನು ನಾವು ಹೊಂದಿಕೊಳ್ಳುತ್ತೇವೆ ಎಂಬ ವಿಶ್ವಾಸದಲ್ಲಿ ಪ್ರಾರ್ಥಿಸಲು ಈ ಸ್ತುತಿಯ ಬಲಿಯ ನಡುವೆ ಇಳಿದು ಬಂದು ನಮ್ಮೆಲ್ಲರನ್ನು ಅನುಗ್ರಹಿಸಿರೆಂದು ನಮ್ಮ ಈ ಪ್ರಾರ್ಥನೆಯನ್ನು ಸಮರ್ಪಿಸಿ ನಿಮ್ಮನ್ನು ಸ್ತುತಿಸಿ ಆರಾಧಿಸುತ್ತೇನೆ. Hallelujah, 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 hallelujah. ಯೇಸುವೇ ಆರಾಧನೆ, ಆರಾಧನೆ ಯೇಸುವೇ. Hallelujah, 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 hallelujah.
ಪ್ರಭು ಯೇಸುವೇ, ನನ್ನ ನಾಮದಲ್ಲಿ ಏನನ್ನೂ ಕೇಳಿದರೂ ನಾನು ಕೊಟ್ಟೇ ತೀರುವೆನು ಎಂಬುದಾಗಿ ನೀವು ವಾಗ್ದಾನ ಮಾಡ್ತೀರ ಸ್ವಾಮಿ. ವಾಗ್ದಾನಗಳಲ್ಲಿ ವಿಶ್ವಸ್ತರಾದ ಪ್ರಭು ಯೇಸು ಕ್ರಿಸ್ತರೇ, ಈ ಲೋಕದಲ್ಲಿದ್ದಂಥ ಎಲ್ಲ ಕಷ್ಟಗಳೆಲ್ಲ ನೀವು ವಹಿಸಿಕೊಂಡಿದ್ದೀರಿ ಸ್ವಾಮಿ. ನಮ್ಮ ಚಿಂತೆ, ದುಃಖ, ಕಣ್ಣೀರೆಲ್ಲವನ್ನು ನಿಮ್ಮ ಕೃಪೆಯಾಗಿ ಮಾರ್ಪಡಿಸಿದ್ದೀರಿ ಸ್ವಾಮಿ. ನಮ್ಮೆಲ್ಲರ ಕಣ್ಣೀರನ್ನು ಒರೆಸುವಂಥ ದೇವರು ನೀವು. ನಮ್ಮ ಕಣ್ಣೀರೆಲ್ಲವನ್ನ ಸಂತೋಷವಾಗಿ ಮಾರ್ಪಡಿಸುವಂಥ ಏಕೈಕ ದೇವರು ನೀವೊಬ್ಬರೇ ಸ್ವಾಮಿ. ಯೇಸುವೆ, ನೀವೊಬ್ಬರೇ ಕರುಣೆಯುಳ್ಳವರು ಸ್ವಾಮಿ. ನೀವೊಬ್ಬರೇ ಮರುಕಪಡುವಂಥ ದೇವರು ಸ್ವಾಮಿ. ಹೌದು ಯೇಸುವೆ, ನಿಮ್ಮ ಹಿಂದೆ ಬಂದು ನಿಮ್ಮ ಉಡುಪಿನ ಅಂಚನ್ನು ಮುಟ್ಟಿದ ಆ ಮಹಿಳೆ ತನ್ನ ರೋಗದಿಂದ, ರಕ್ತಸ್ರಾವ ರೋಗದಿಂದ ಗುಣ ಹೊಂದಿದ ಹಾಗೆ ಸ್ವಾಮಿ ಯೇಸುವೆ, ನಾವು ಒಬ್ಬೊಬ್ಬರು ನಿಮ್ಮನ್ನು ಮುಟ್ಟಲು ಬಂದಿದ್ದೇವೆ ಸ್ವಾಮಿ. ನಿಮ್ಮ ಸ್ಪರ್ಶದ ಅನುಭವವನ್ನು ಪಡೆಯಲು ನಾವು ಬಂದಿದ್ದೇವೆ ಸ್ವಾಮಿ. ನಿಮ್ಮ ಸ್ಪರ್ಶದ ಅನುಭವ ನಮಗಾಗುವಂತೆ ಮಾಡಿರಿ. ನಮ್ಮನ್ನು ಮುಟ್ಟಿರಿ ಸ್ವಾಮಿ. ನಮ್ಮ ಒಬ್ಬೊಬ್ಬರನ್ನು ಮುಟ್ಟಿರಿ ಸ್ವಾಮಿ. ನಮ್ಮ ಹೃದಯದ ವೇದನೆಯನ್ನು ನೀಗಿಸಿಕೊಡಿರಿ ಸ್ವಾಮಿ. ನಮ್ಮ ಹೃದಯದಲ್ಲಿರುವ ಕೆಟ್ಟತನಗಳೆಲ್ಲವನ್ನ ನಿಮ್ಮ ಪಾದಕ್ಕೆ ಸಮರ್ಪಿಸಿ ಪ್ರಾರ್ಥಿಸುತ್ತೇವೆ ಸ್ವಾಮಿ. ಪ್ರಭು ಯೇಸುವೇ, ನಮ್ಮಲ್ಲಿರುವಂತಹ ಅಹಂಕಾರ, ಕೋಪ, ಸಿಟ್ಟು, ಸಿಡುಕು, ದುಡುಕು ಸ್ವಭಾವ ಎಲ್ಲವನ್ನು ನಿಮ್ಮ ಪಾದದಲ್ಲಿ ಸಮರ್ ಸಮರ್ಪಿಸಿ ಪ್ರಾರ್ಥಿಸುವಾಗ ಯೇಸುವೇ, ಆ ಎಲ್ಲವನ್ನ ಸಂಪೂರ್ಣವಾಗಿ ತೆಗೆದುಹಾಕಿ ನಮ್ಮನ್ನು ಆಶೀರ್ವದಿಸಿರಿ ಸ್ವಾಮಿ. ಯೇಸುವೇ, ನಾವುಗಳು ನಿಮಗೆ ಸಾಕ್ಷಿಗಳಾಗಿ ಮಾರ್ಪಡುವಂತೆ ಮಾಡಿರಿ ಸ್ವಾಮಿ. ನಾವು ಹೋದೆಡೆಗಳೆಲ್ಲ ಧೈರ್ಯವಾಗಿ ನಿಮ್ಮ ಪರವಾಗಿ ಮಾತನಾಡುವಂತ ಕೃಪೆ ನೀಡಿದೆ ಸ್ವಾಮಿ. ಯೇಸುವೇ, ಮಾತನಾಡಲು ನಮಗೆ ಬೇಕಾದ ಶಕ್ತಿಯನ್ನು ದಯಪಾಲಿಸಿರಿ ಸ್ವಾಮಿ. ನಮಗೆ ಬೇಕಾಗಿರುವಂಥ ಜ್ಞಾನ, ವಿವೇಕ, ವಿವೇಚನಾ ಬಲ, ಆತ್ಮಬಲ, ನೆನಪಿನ ಶಕ್ತಿ ಇವೆಲ್ಲವನ್ನು ದಯಪಾಲಿಸಿ ಯೇಸುವೇ, ನಮ್ಮನ್ನು ನಿಮ್ಮ ದಾಸನಾಗಿ ಸ್ವೀಕರಿಸಿ ನಮ್ಮನ್ನು ಉಪಯೋಗಿಸಿರಿ ಸ್ವಾಮಿ. ಯೇಸುವೇ, ನೀವು ಮುಟ್ಟಿದರೆ ನಾವು ಗುಣವಾಗುತ್ತೇವೆ ಸ್ವಾಮಿ.
ನೀವು ನಮ್ಮನ್ನು ಮುಟ್ಟಿದರೆ ನಾವು ಸ್ವಸ್ಥರಾಗುತ್ತೇವೆ ಸ್ವಾಮಿ. ನಮ್ಮನ್ನು ಮಾತ್ರವಲ್ಲ ಯೇಸುವೆ, ಈ ಸಮಯದಲ್ಲಿ ಸ್ವಾಮಿ ನಮ್ಮ ಎಲ್ಲ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸುತ್ತೇವೆ ಸ್ವಾಮಿ. ನಮ್ಮ ಕುಟುಂಬದಲ್ಲಿರುವ ಪ್ರತಿಯೊಬ್ಬರನ್ನು, ಪ್ರತಿಯೊಬ್ಬ ಮಕ್ಕಳನ್ನು, ಎಲ್ಲರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇವೆ. ಅವರೆಲ್ಲರನ್ನು ಮುಟ್ಟಿ ಆಶೀರ್ವದಿಸಿರಿ ಸ್ವಾಮಿ. ಪ್ರಭು ಯೇಸುವೆ, ಇಂದು ಅನೇಕ ಮಕ್ಕಳು ಸ್ವಾಮಿ ಕೆಲಸವಿಲ್ಲದೆ, ಉದ್ಯೋಗವಿಲ್ಲದೆ ನರಳಾಡುತ್ತಿದ್ದಾರೆ, ಅನೇಕ ಕಡೆಗೆ ಹೋಗುತ್ತಿದ್ದಾರೆ ಸ್ವಾಮಿ. ಅವರೆಲ್ಲರ ಮೇಲೆ ಕರುಣೆ ತೋರಿರಿ, ದಯೆ ತೋರಿರಿ, ಅವರನ್ನು ಆಶೀರ್ವದಿಸಿ. ಅವರಿಗೆ ಹೋಗುವ ಕಡೆಗಳಲ್ಲಿ ಸ್ವಾಮಿ ನಿಮ್ಮ ಚಿತ್ತವಾದಲ್ಲಿ ಒಂದು ಒಳ್ಳೆಯ ಉದ್ಯೋಗವನ್ನು ಕೊಟ್ಟು ಆಶೀರ್ವದಿಸಿರೆಂದು ಯೇಸುವೆ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ ಸ್ವಾಮಿ. ಯೇಸುವೆ, ನಿಮ್ಮನ್ನು ಬಿಟ್ಟು ಅಗಲೇ ಅಗಲಿ ಅಗಲುತ್ತಾ ಸ್ವಾಮಿ ಮದ್ಯಪಾನಗಳಾಗಿ, ಮದ್ಯಪಾನದ ಚಟಕ್ಕೆ ಬಲಿಯಾಗಿರುವಂತಹ ಅನೇಕ ಮಕ್ಕಳು ಸ್ವಾಮಿ. ಆ ಮಕ್ಕಳು ಮದ್ಯಪಾನ ಸೇವಿಸಿ ತಾಯಿಯಂದಿರಿಗೂ ತಂದೆಯಂದಿರಿಗೂ ಮ- ಅವರ ತಮ್ಮ ಅಣ್ಣ ತಮ್ಮಂದಿರಿಗೆ ಏಕವಚನದಲ್ಲಿ ಮಾತನಾಡುತ್ತಾ, ಕೆಟ್ಟ ಕೆಟ್ಟ ಅವ್ಯಾಚ ಶಬ್ದಗಳನ್ನು ಉಪಯೋಗಿಸುತ್ತಾ ಅವರ ಕಣ್ಣಿನಲ್ಲಿ ನೀರು ತರಿಸುತ್ತಿರುವಂತಹ ಎಲ್ಲ ಮದ್ಯಪಾನಿಗಳನ್ನು ಯೇಸುವೆ ನಿಮ್ಮ ಪರಿಶುದ್ಧವಾದ ಕರಗಳಿಗೆ ಸಮರ್ಪಿಸಿ ಪ್ರಾರ್ಥಿಸುತ್ತೇನೆ ಸ್ವಾಮಿ. ಯೇಸುವೆ, ನೀವು ಒಂದೇ ಒಂದು ಮಾತು ಹೇಳಿದರೆ ಸಾಕು, ಅವರು ಆ ಮದ್ಯಪಾನ ಚಟದಿಂದ ಬಿಡುಗಡೆ ಹೊಂದುತ್ತಾರೆ ಸ್ವಾಮಿ. ಹೌದು ಯೇಸುವೆ, ಹೌದು ರಾಜ, ನೀವು ಒಂದೇ ಒಂದು ಮಾತು ನುಡಿದರೆ ಸಾಕು ಸ್ವಾಮಿ. ಆ ಸಾಗರದಲ್ಲಿ ಬಿರುಗಾಳಿ ಬೀಸುತ್ತಿದ್ದಾಗ ಸ್ವಾಮಿ ಯೇಸುವೆ, ಆ ಬಿರುಗಾಳಿಯನ್ನ ಕಡೆಗೆ ನೋಡಿ ಕೈ ಚಾಚಿ ಬಿ- ಶಾಂತನಾಗು, ಮರೆಯಬೇಡ ಎಂದು ಒಂದೇ ಒಂದು ಮಾತು ನುಡಿದಿರಿ ಸ್ವಾಮಿ. ಆ ಕ್ಷಣ ಮಾತ್ರದಲ್ಲೇ ಬಿರುಗಾಳಿ ಶಾಂತವಾಯಿತು ಯೇಸುವೆ. ಅಲ್ಲಿದ್ದ ಸಮಸ್ಯೆ ಎಲ್ಲ ನೀಗಿ ಹೋಯಿತು ಯೇಸುವೆ. ಯೇಸುವೆ, ನಮ್ಮೆಲ್ಲ ಸಮಸ್ಯೆಗಳನ್ನು ನಾವು ನಿಮ್ಮ ಪಾದದಲ್ಲಿ ಇರಿಸಿದ್ದೇವೆ ಸ್ವಾಮಿ. ಏಕೆಂದರೆ ಕೇಳಿದ್ದೆಲ್ಲವನ್ನು ಕೊಡುವಂತಹ ದೇವರು ನೀವು ಸ್ವಾಮಿ. ಆ ಒಂದು ಧೈರ್ಯದಿಂದ ನಾವೆಲ್ಲ ಬೇಡಿಕೆ ಕೋರಿಕೆಗಳನ್ನು, ನಮ್ಮ ಮಕ್ಕಳನ್ನು, ನಮ್ಮ ಕುಟುಂಬದವರನ್ನು, ಎಲ್ಲ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸಿ ಕೊಟ್ಟು ಪ್ರಾರ್ಥಿಸುತ್ತೇವೆ ಸ್ವಾಮಿ. ಎಲ್ಲರ ಹೃದಯಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇವೆ. ಅವರ ಹೃದಯಗಳಲ್ಲಿ ನಿಮ್ಮ ಪ್ರೀತಿಯನ್ನು ತುಂಬಿಸಿರಿ ಸ್ವಾಮಿ. ಎಲ್ಲರನ್ನು ಕ್ಷಮಿಸಲು, ಪ್ರೀತಿಸಲು ಮನಸ್ಸು ಕೊಡಿರಿ ಸ್ವಾಮಿ. ಎಲ್ಲರೊಂದಿಗೆ ಬೆರೆತು ಜೀವಿಸುವ ಕೃಪೆಯನ್ನು, ಆಶೀರ್ವಾದವನ್ನು ಎಲ್ಲರಿಗೂ ದಯಪಾಲಿಸಿರೆಂದು ಯೇಸುವೆ ಈ ನಿಮ್ಮ ಸನ್ನಿಧಿಯಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಇವೆಲ್ಲವನ್ನು ದಯಪಾಲಿಸಿರಿ ಸ್ವಾಮಿ. ಸ್ತೋತ್ರ ಯೇಸುವೆ, ಸ್ತೋತ್ರ ಯೇಸುವೆ, ಆರಾಧನೆ ಯೇಸುವೆ, ಮಹಿಮೆ ಯೇಸುವೆ. Hallelujah, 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 hallelujah. ಯೇಸುವೆ, ಅಪ್ಪ ತಂದೆಯೇ, ಪ್ರಭುವೇ, ನೀವು ನುಡಿದಿದ್ದೀರಿ ಸ್ವಾಮಿ.
ಲೋಕಾಂತ್ಯದವರೆಗೂ ನಾನು ನಿಮ್ಮೊಂದಿಗೆ ಇರುತ್ತೇನೆ, ನಿಮ್ಮನ್ನು ಕೈ ಬಿಡುವುದಿಲ್ಲ, ನಿಮ್ಮನ್ನು ತೊರೆದು ಬಿಡುವುದಿಲ್ಲ ಎಂದು ವಾಗ್ದಾನ ಮಾಡಿದ ಪ್ರಭುವೇ, ನಮ್ಮೊಂದಿಗೆ ಇದ್ದು ನಮ್ಮನ್ನು ಮುನ್ನಡೆಸಿರಿ ಸ್ವಾಮಿ. ನಮ್ಮ ಕತ್ತಲೆಯ ಸಮಯದಲ್ಲಿ ನಮಗೆ ಬೆಳಕಾಗಿರಿ ಸ್ವಾಮಿ. ಭಯದ ಸಮಯದಲ್ಲಿ ನಮಗೆ ಧೈರ್ಯದಿಂದ ತುಂಬಿ ತುಂಬಿಸಿ ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಉಪಯೋಗಿಸಿರಿ ಸ್ವಾಮಿ. ಅಂದು ಪೌಲನ ಸೌಲನನ್ನು ಮಾರ್ಪಡಿಸಿ ಪೌಲನನ್ನಾಗಿ ಮಾಡಿ ಒಂದು ಸಾಧನವಾಗಿ ಮಾರ್ಪಡಿಸಿ ಉಪಯೋಗಿಸಿದ ಹಾಗೆ ಸ್ವಾಮಿ, ನಮ್ಮ ಇಲ್ಲಿ ಬಂದಿರುವಂತಹ ಒಬ್ಬೊಬ್ಬರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ ಸ್ವಾಮಿ. ಎಲ್ಲರನ್ನು ಉಪಯೋಗಿಸಿರಿ ಪ್ರಭುವೆ, ಎಲ್ಲರನ್ನು ಉಪಯೋಗಿಸಿರಿ ಸ್ವಾಮಿ. ನನಗೆ ಭಯ ಆಗುತ್ತಿದೆ, ನನಗೆ ಓದಲು ಬರುತ್ತಿಲ್ಲ, ನಾನೇನು ಮಾಡಲಿ, ಹೇಗೆ ದೇವರಲ್ಲಿ ಪ್ರಾರ್ಥಿಸಲಿ, ನಿನ್ನಲ್ಲಿ ಹೇಗೆ ನಾನು ಮೊರೆಯಿಡಲಿ ಎಂಬ ಯೋಚನೆಯಲ್ಲಿರುವಂಥವರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ ಸ್ವಾಮಿ. ಅನೇಕ ಬಲಹೀನತೆಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ ಸ್ವಾಮಿ. ನರ ದೌರ್ಬಲ್ಯದಿಂದ ನಡ ನರಳುತ್ತಿರುವಂಥವರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ ಯೇಸುವೆ. ಒಮ್ಮೆ ನೀವು ಮುಟ್ಟಿದರೆ ಸಾಕು, ಆ ನರ ದೌರ್ಬಲ್ಯದಿಂದ ಬಿಡುಗಡೆ ಹೊಂದುತ್ತೇವೆ ಸ್ವಾಮಿ. ನಿಮ್ಮ ಒಂದೇ ಒಂದು ಮಾತಿನಿಂದ ಸ್ವಾಮಿ ನಾವು ಬಲಹೀನರಾಗಿದ್ದರೂ ಬಲ ಹೊಂದುತ್ತೇವೆ ಸ್ವಾಮಿ. ನಮ್ಮನ್ನು ಬಲಪಡಿಸಿ ನಮ್ಮನ್ನು ಆಶೀರ್ವದಿಸಿರಿ ಸ್ವಾಮಿ. Hallelujah,
Hallelujah, hallelujah, hallelujah, hallelujah, hallelujah, hallelujah,
ಕತ್ತಲೆಯ ಸಮಯದಿ ಬೆಳಕಾಗಿರು, ಮರಣದ ಸಮಯದಿ ಜೀವವಾಗಿರು. ಕತ್ತಲೆಯ ಸಮಯದಿ ಬೆಳಕಾಗಿರು, ಮರಣದ ಸಮಯದಿ ಜೀವವಾಗಿರು. ನನ್ನ ಹತ್ತಿರವಿರು ಓ ಯೇಸುವೇ, ನಿಮ್ಮನ್ನು ಬಿಟ್ಟು ಬಾಳಲಾರೆನು. ನನ್ನ ಹತ್ತಿರವಿರು ಓ ಯೇಸುವೇ, ನಿಮ್ಮನ್ನು ಬಿಟ್ಟು ಬಾಳಲಾರೆನು. Hallelujah, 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 hallelujah.
ತಂದೆಯಾದ ದೇವರೇ, ನಿಮ್ಮ ಕರಗಳಿಗೆ ಸ್ವಾಮಿ ಎಲ್ಲ ಮಂಡ್ಯದಲ್ಲಿರುವ ಎಲ್ಲ ದೀನರಲ್ಲಿ ನಿಮ್ಮ ಕರಗಳಿಗೆ ಒಪ್ಪಿಸ್ತೇನೆ. ಎಲ್ಲ ದೇವ ಸೇವಕರು.
ಸಮರ್ಪಿಸ್ತೇನೆ. ಎಲ್ಲ ಗುರುಗಳ ಕನ್ಯಾಸ್ತ್ರೀಯನ್ನು ನಿಮಗೆ ಸಮರ್ಪಿಸ್ತೇನೆ ಸ್ವಾಮಿ. ಇಗೋ ತಂದೆಯಾದ ದೇವರು, ನಿಮ್ಮ ಕರಗಳಲ್ಲಿ ಒಪ್ಪಿಸ್ತೇನೆ ಸ್ವಾಮಿ. ಸ್ವಾಮಿ, ಬೆಸಗರಹಳ್ಳಿಯನ್ನು, ಮದ್ದೂರನ್ನು, ಆ, ಮಳವಳ್ಳಿಯನ್ನು ಸ್ವಾಮಿ ಯೇಸುವೆ, ಇಗೋ ಚಾಮರಾಜನಗರ, ಇಗೋ ಸ್ವಾಮಿ ಯೇಸುವೆ, ಮಂಡ್ಯದಲ್ಲಿ ಇರುವ ಪ್ರತಿಯೊಂದು ಊರುಗಳನ್ನು, ಎಲ್ಲ ದೇವ ಸೇವಕರನ್ನು, ಇನ್ನು ಸ್ವಾಮಿ ಪಾಂಡವಪುರ, ಇಗೋ ಸ್ವಾಮಿ ಯೇಸುವೆ ಬೆಸಗರಹಳ್ಳಿ ಸ್ವಾಮಿ ಯೇಸುವೆ, ತಂದೆಯಾದ ದೇವರೇ, ಈ ಕಡೆ ಚ- ಸ್ವಾಮಿ ಯೇಸುವೆ ಮೈಸೂರು, ಮ- ಮ- ಮದ್ದೂರು ಸ್ವಾಮಿ, ಚನ್ನಪಟ್ಟಣ, ಈ ಕಡೆ ಈ ಸ್ವಾಮಿ ಯೇಸುವೆ ಮೈಸೂರಿನಲ್ಲಿರುವ ಪ್ರತಿಯೊಬ್ಬರನ್ನು, ಪಾಂಡವಪುರವನ್ನು, ಶ್ರೀರಂಗಪಟ್ಟಣದಲ್ಲಿರುವ ಪ್ರತಿಯೊಬ್ಬ ಸೇವಕರನ್ನು, ಎಲ್ಲ ಗುರುಗಳ ಕನ್ಯಾಸ್ತ್ರೀಯರನ್ನು ಸ್ವಾಮಿ ನಿಮ್ಮ ಕರಗಳ ಒಪ್ಪಿಸಿದ ಯೇಸುವೆ. ಇವರೆಲ್ಲರೂ ನಿಮ್ಮ ಸೇವೆಗಾಗಿ ನಿಲ್ಲುವಂತೆ, ಎಲ್ಲ ಅಡೆತಡೆಗಳನ್ನು ನೀಗುವಂತೆ ಸ್ವಾಮಿ ಯೇಸುವೆ, ನಿಮ್ಮ ಶುಭ ಸಂದೇಶವನ್ನು ಸಾರುವಂತ ಮಕ್ಕಳಾಗಿ ಎದ್ದೇಳುವಂತೆ ಕೃಪೆ ನೀಡಿ ಸ್ವಾಮಿ. ಅವರಿಗೆ ಬರುವಂತ ಎಲ್ಲ ತಡೆಗಳು ನೀಗಿ ಹೋಗಲಿ ಸ್ವಾಮಿ. ಇಗೋ ನಿಮ್ಮ ಕರಗಳ ಒಪ್ಪಿಸ್ತೇನೆ ಯೇಸುವೆ. ಎಲ್ಲ ದೇವ ಸೇವಕರನ್ನು, ಎಲ್ಲ ಗುರುಗಳನ್ನು ನಿಮ್ಮ ಕರಗಳ ಒಪ್ಪಿಸ್ತೇನೆ ಯೇಸುವೆ. ಯೇಸುವೆ, ಎಲ್ಲ ಕನ್ಯಾಸ್ತ್ರೀ ನಿಮ್ಮ ಕರಗಳ ಒಪ್ಪಿಸ್ತೇನೆ. ಯಾವುದೇ ಶೋಧನೆಗಳು ಬಂದರೂ ಜಯಿಸಿ ಸ್ವಾಮಿ ಯೇಸು, ಅವರ ಸುತ್ತಲೂ ನಿಮ್ಮ ರಕ್ತದ ಕೋಟೆಯಿಂದ ಸಂರಕ್ಷಿಸಿ, ಯಾವುದೇ ಪಾಪಗಳಿಗೆ ಶೋಧನೆಗಳಿಗೆ ಬಿದ್ದು ಹೋಗದೆ ಸ್ವಾಮಿ ಯೇಸು ಅವರನ್ನು ಕೈ ಹಿಡಿದು ಮುನ್ನಡೆಸಿರಿ ಸ್ವಾಮಿ. ನಿಮ್ಮ ಸುವಾರ್ತೆಯನ್ನು ಸಾರಲು ಬೇಕಾದ ಕೃಪೆ ಅನುಗ್ರಹವನ್ನು ಪವಿತ್ರ ಆತ್ಮರ ಅಭಿಷೇಕದಿಂದ ತುಂಬುವಂತೆ ಸ್ವಾಮಿ, ಎಲ್ಲರ ಗುರುಗಳು, ಕನ್ಯಾಸ್ತ್ರೀಯ, ದೇವ ಸೇವಕರನ್ನು ಇಗೋ ಸುವ ಸಂದೇಶ ಸಾರಬೇಕು ಎಂಬ ದಾಹಗೊಳ್ಳುವಂತ ಮಕ್ಕಳನ್ನು ನಿಮ್ಮ ಕರೆಗಳಿಗೆ ಒಪ್ಪಿಸಿರಿ ಯೇಸುವೆ. ಆಶೀರ್ವದಿಸಿ, ಬಲಪಡಿಸಿರಿ, ಶಕ್ತಿಪಡಿಸಿರಿ ಸ್ವಾಮಿ. ಒಬ್ಬೊಬ್ಬರನ್ನು ಕೈ ಹಿಡಿದು, ಅಂದು ಪೇತ್ರನು ಮುಳುಗಿ ಹೋಗುತ್ತಿರುವಾಗ ಹೇಗೆ ಕೈ ಹಿಡಿದು ಎತ್ತಿದಿರೋ ಸ್ವಾಮಿ, ಕೈ ಹಿಡಿದು ಮುನ್ನಡೆಸಿದಿರೋ ಸ್ವಾಮಿ, ಅದೇ ರೀತಿ ಈ ಗುರುಗಳು, ಕನ್ಯಾಸ್ತ್ರೀಯರು, ಇಗೋ ಸೇವಕ, ನಿಮ್ಮ ದೇವ ಸೇವೆ ಮಾಡುವಂತ ದಾಹಗೊಳ್ಳುವಂತ ಮಕ್ಕಳನ್ನು ಎಲ್ಲರನ್ನು ಕೈ ಹಿಡಿದು ಮುನ್ನಡೆಸಿ, ನಿಮ್ಮ ಪವಿತ್ರ ಆತ್ಮರ ಅಭಿಷೇಕದಿಂದ ಮುನ್ನಡೆಸಬೇಕೆಂದು ಯೇಸುವೆ ನಿಮ್ಮ ಕರ- ನಿಮ್ಮ ಕರಗಳಿಗೆ ಸಮರ್ಪಿಸಿ ಪ್ರಾರ್ಥಿಸ್ತೇನೆ ದೇವ. ಸ್ತೋತ್ರ ಯೇಸುವೆ, ಮಹಿಮೆ ಯೇಸುವೆ, ಆರಾಧನೆ ದೇವ. Hallelujah, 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 hallelujah. ಸ್ತೋತ್ರ ಯೇಸುವೆ, ಮಹಿಮೆ.
ನಿನ್ನ ವಾಕ್ಯ ಓದುವ ಸಮಯದಿ ಗುರುವಾಗಿರು, ಪ್ರಾರ್ಥಿಸುವ ಸಮಯದಿ ದೇವರಾಗಿರು. ನಿನ್ನ ವಾಕ್ಯ ಓದುವ ಸಮಯದಿ ಗುರುವಾಗಿರು, ಪ್ರಾರ್ಥಿಸುವ ಸಮಯದಿ ದೇವರಾಗಿರು. ನನ್ನ ಹತ್ತಿರವಿರು ಓ ಯೇಸುವೇ, ನಿಮ್ಮನ್ನು ಬಿಟ್ಟು ಬಾಳಲಾರೆನು. ನನ್ನ ಹತ್ತಿರವಿರು ಓ ಯೇಸುವೇ, ನಿಮ್ಮನ್ನು ಬಿಟ್ಟು ಬಾಳಲಾರೆನು. ಹಾಲೆಲೂಯಾ,
Alleluia. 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 Alleluia.
Alleluia.